ಹಾಂ.
ದ್ವಾರ ಬಾಗಿಲು ಕರೆಕ್ಟಾಗಿ ಹಿಡಿತಾ ಇದೆಯಾ?
ಹ್ಞೂ.
ಚೆಕ್ ಮಾಡಿ ನೀರು ಎಳಿಬೇಕು. ಕನ್ವರ್ಟ್ ಮಾಡಕ್ ಇದೈತೆ ನಾಲ್ಕು.
ದೇವಾಲಯದಿಂದ ಒಂದು ಪ್ರಕಟಣೆ. ಬೆಲೆ ಬಾಳುವಂತ ಚಿನ್ನಾಭರಣ, ಮೊಬೈಲ್ ಇತ್ಯಾದಿಗಳನ್ನ ತಾವೇ ಜವಾಬ್ದಾರಿಯಿಂದ ನೋಡಿಕೊಳ್ಳಬೇಕು ಹಾಗೂ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಬಂದ ಸಣ್ಣ ಪುಟ್ಟ ಮಕ್ಕಳನ್ನ ಜಾಗರೂಕತೆಯಿಂದ ತಮ್ಮ ಬಳಿಯಲ್ಲಿ ಇಟ್ಟುಕೊಳ್ಳಬೇಕಾಗಿ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ.
KEB ಹತ್ರ ನೋಡಿ. ಇಲ್ಲ, ಪೋಸ್ಟ್ ಆಫೀಸ್ ಹತ್ರ ಆಚೆ.
ಹ್ಞೂ, ಬಿಟ್ಬಿಟ್ಟವ್ರೆ ಮೊನ್ನೆ.
ಪೋಸ್ಟ್ ಆಫೀಸ್ ಹತ್ರ ನೋಡಿ, ಅಲ್ಲಿ ಗೇಟ್ ಹತ್ರ.
ಬಿಟ್ಬಿಟ್ಟವ್ರ ಗಾಡಿಗಳು.
ಗೇಟ್ ಹತ್ರ, ಪೋಸ್ಟ್ ಆಫೀಸ್ ಗೇಟ್ ಹತ್ರ. ಇಲ್ಲ ಇಲ್ಲ.
ಪೋಸ್ಟ್ ಆಫೀಸ್ ನೀನು ಹಿಡಿತಾರದ.
ಕಾರ್ಯಕರ್ತರು ದಯವಿಟ್ಟು ಮಾತೆಯರು ಅಭಿಷೇಕ ಮಾಡಲು ಈಗಾಗಲೇ ಅತಿಯಾದ ಸಮಯ ಮೀರಿದೆ. ದಯವಿಟ್ಟು ಅವರಿಗೆ ಅಭಿಷೇಕ ಮಾಡಲು ದಾರಿ ಮಾಡಿಕೊಡ್ಬೇಕು.
ಭಕ್ತಾದಿಗಳಿಗೆ ಅಮ್ಮನವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಕ್ಯಾಮ್ರಾ Quality.
ಬಾ.
ಹಿಂಗೆ ಹೋಗ್ತೀಯಾ?
ಬಾ.
ಮುಂದೆ ನೋಡ್ಕೊಂಡು ಹೋಗು.
ಸಮಯದ ಅಭಾವ ಬಹಳಷ್ಟು ಮೀರಿದೆ. ದಯವಿಟ್ಟು ಭಕ್ತಾದಿಗಳು
ನೀನ್ ಮುಂದೆ ಬಾ.
ಆಗಮಿಸಿ ಅಮ್ಮನವರಿಗೆ ಅಭಿಷೇಕ ಮಾಡಿ ಮಹಾತಾಯಿಯ ಪ್ರಸಾದ ಸ್ವೀಕರಿಸಿ. ದಯವಿಟ್ಟು ಕಲಶ ಹೊತ್ತವರನ್ನು ಮಾತ್ರ ದಯವಿಟ್ಟು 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 ಸದಸ್ಯರು ಕಲಶ
ಸ್ಟಾಪ್ ಮಾಡ್ಕೊಂತೀಯ ನೋಡು.
ಯಾಕಂದ್ರೆ ಸಮಯ
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ರೆಕಾರ್ಡ್ ಮಾಡ್ಕೊಂತೀಯ ನೋಡು. ಪೀಸ್ ವೈಸ್, ಪೀಸ್ ವೈಸ್.
ಅಭಿಷೇಕ ಮಾಡಿ ಆಮೇಲೆ ಬೇಕಾದ್ರೆ.
ಯೂಟ್ಯೂಬ್ ರೆಕಾರ್ಡ್ ಮಾಡು ಊಬರು.
ಇನ್ನೊಂದ್ಸಲ ಹೋಗಿ ಹೇಳ್ತೀನಿ. ಆಯ್ತಾ? ಬಾ ಹಂಗೆ.
ಕಂಕಣಗಳನ್ನು ಯಾರು ಸಹ ಹೋಮಕುಂಡದ ಬಳಿ ತೆಗಿಬಾರ್ದು. ಹರಿಯುವ ನೀರಿನಲ್ಲಿ ಅಥವಾ ಮರದ ಹತ್ತಿರ ಹಾಕಿ. ಯಾರು ಸಹ ಹೋಮಕುಂಡದ ಬಳಿ ಕಂಕಣಗಳನ್ನ ತೆಗಿಬಾರ್ದು.
ದೀಪಗಳು ತಳ್ಕೊಂಡು ಹೋಗಿ ನಂಗೆ.
ಹೋಮಕುಂಡದ ಬಳಿ ದಯವಿಟ್ಟು ಯಾರು ಬರಬಾರ್ದು, ಸ್ಥಳಾವಕಾಶ ಕಮ್ಮಿ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಮ್ಮ, ಸ್ಥಳಾವಕಾಶ ಕಮ್ಮಿ ಇದೆ, ಸಹಕರಿಸಿ. ಏ ಮುನ್ರಾಜ,
ಮಾರಮ್ಮನ ದೇವಸ್ಥಾನ ಸರಿ, ಬನ್ನಿ. ಸಾಕೇನೋ? ಸಾಕು, ಕಟ್ ಮಾಡ್ಕೊಂಡ್ಯಾ? ನಮ್ಮಲ್ಲಿ ಜಾಸ್ತಿ ಆಗ್ತೈತೆ. ಆಯ್ತಾ? ಕಟ್ ಮಾಡ್ಕೊ. ಆಯ್ತಾ? ಅಷ್ಟೇ ಕಟ್ ಮಾಡ್ಕೊ.
ನಡಿ.
ಶ್ರೀ ಕ್ಷೇತ್ರ ಮಾರಿಕಾಂಬ ದೇವಾಲಯದ ಆವರಣದಲ್ಲಿ ಪ್ರತಿಯೊಬ್ಬರು ಸಹ ಪ್ರಸಾದ ನಡೆಯುವ ಸ್ಥಳದಲ್ಲಿ ಭಕ್ತಾದಿಗಳು ಸಹಕರಿಸಬೇಕು. ಯಾವುದೇ ರೀತಿಯ ನೂಕು ನುಗ್ಗಲು ಮಾಡಬೇಡಿ. ದಯವಿಟ್ಟು ಒಬ್ಬರಾದ ಮೇಲೆ ಒಬ್ಬರು ಪ್ರಸಾದ ಸ್ವೀಕರಿಸಿ. ಪ್ರತಿಯೊಬ್ಬರಿಗೂ ಸಹ ಮಹಾತಾಯಿಯ ಪ್ರಸಾದ ಇದೆ. ಯಾವುದೇ ಕಾರಣಕ್ಕೂ ಯಾರು ಸಹ ನೂಕು ನುಗ್ಗಲು ಮಾಡಬಾರ್ದು. ಸಾಲಾಗಿ ಬಂದು ಆ ತಾಯಿಯ ಪ್ರಸಾದವನ್ನು ಸ್ವೀಕರಿಸಿ. ದಯವಿಟ್ಟು ಊಟದ ಬಳಿ ಯಾರು ಸಹ ನೂಕು ನುಗ್ಗಲು ಮಾಡಬಾರ್ದು. ಪ್ರತಿಯೊಬ್ಬರಿಗೂ ಸಹ ಪ್ರಸಾದ ಇದೆ. ದಯವಿಟ್ಟು ಸಾಲಾಗಿ ಬಂದು ಶಾಂತ ರೀತಿಯ ಪ್ರಸಾದವನ್ನು ಸ್ವೀಕರಿಸಿ. ಬಹಳಷ್ಟು ಸ್ಥಳಾವಕಾಶ ಇದೆ, ಪ್ರಸಾದವೂ ಕೂಡ ಇದೆ. ಊಟದ ಹಾಲಿನಲ್ಲಿ ಕುಡಿಯ ನೀರಿನ ವ್ಯವಸ್ಥೆಯನ್ನ ದಯವಿಟ್ಟು ಕಾರ್ಯಕರ್ತರು ನೆರವೇರಿಸಬೇಕು.
ಸಾಕಾ? ಹೋಗೋಣ.
ಪ್ರವೀಣ್ ಅವರ ತಂಡದವರು ಊಟದ ಬಳಿ ನೀರಿನ ವ್ಯವಸ್ಥೆಯನ್ನ ಮಾಡಬೇಕಾಗಿ ವಿನಂತಿ.
ಕಟ್ ಮಾಡ್ಕೊಂತೀಯ ನೋಡ್ಕೊ.
ಕುಡಿಯುವ ನೀರಿನ ವ್ಯವಸ್ಥೆ. ನಿರೀಕ್ಷೆ ಮೀರಿ ಬಂದಂತ ಭಕ್ತಾದಿಗಳು ದಯವಿಟ್ಟು ಸಹಕರಿಸಬೇಕು. ಯುವಕ ಸಂಘದ ಪದಾಧಿಕಾರಿಗಳು ಹಾಗೂ ಸ್ವಯಂ ಕಾರ್ಯಕರ್ತರು.
ಹಲೋ.
ಮಂಜ, ಇದೇನು ನಿಲ್ಸಿಟ್ಟಿಲ್ಲ ಗಾಡಿ?
ಹ್ಞೂ.
ಇನ್ನೇನು ಇವತ್ತು ಲಲಿತ ಮಹೋತ್ಸವದ ಕಾರ್ಯಕ್ರಮ ಅಂತಿಮ ಘಟ್ಟ ತಲುಪಿದೆ. ಸಂಜೆ ಶ್ರೀ ಮಾರಿಕಾಂಬ ದೇವಿಯ
ವೈಟ್ ಫೀಲ್ಡಿನ ಸುಜಾತಮ್ಮ ಮುನ್ರತ್ನವರು ದಯವಿಟ್ಟು ಹೋಮಕುಂಡದ ಬಳಿ ಆಗಮಿಸಬೇಕಾಗಿ ಕಳಕಳಿ ಪ್ರಾರ್ಥನೆ.
ನೋಡ್ದೆ, ಇವಾಗ ಅಲ್ಲಿ ನಿಂತ್ಕೋ, ನಿಂತ್ಕೊಳ್ಳಲ್ಲ. ಏಯ್ ನೋಡೋಣ ಅದು.
ಹಾಂ.
ಆ.
ಹಾಂ. ಯಾವ?